ನಾವು ಈ ಹಳ್ಳಿಗೆ ಬರಬೇಕು ಅಂದ್ರೆ ಇವರೇ ಕಾರಣ.
ತಿಮ್ಮಕ್ಕಜ್ಜಿ ತಿಮ್ಮಕ್ಕಜ್ಜಿ ತಿಮ್ಮಕ್ಕ.
ತಳಕಿನ ತಿಮ್ಮಕ್ಕ ಬರಬೇಕು ಅನ್ಕೊಂಡು ಬಂದಿದ್ದೀವಿ. ನಿಮ್ಗೆ ನಿಮ್ಗೆ ಏನು ಹೆಲ್ಪ್ ಬೇಕೋ ಅಷ್ಟು ಮಾಡೋಣ ಅಂತ, ನಮ್ಮ ಕೈಲಾದಷ್ಟು ಮಾಡೋಣ ಅಂತ ನಾವೆಲ್ಲ ಮಹಿಳಾ ಮಣಿಗಳೇ ಇದು ಮಾಡ್ತಾ ಇರೋದು. ಈ ಸಂಸ್ಥೆ ಇರೋದೇ ಅದು, ಎಲ್ಲರಿಗೂ ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು ಅಂತ. ಮೊನ್ನೆ ಯತೀಶ್ ಅವ್ರು ಸಿಕ್ಕಿದಾಗ ಹಿಂಗೆ ಹೇಳಿದ್ರು, ಈ ಥರ ಇದೆ ಅಂತ. ನಾವು ಊರಲ್ಲೂ ಎಲ್ಲರಿಗೂ ಮಾಡ್ತೀವಿ, ಬಟ್ ಬೇರೆಯವ್ರಿಗೂ ಹೊರಗಡೆ ಅವ್ರಿಗೂ ಅದಕ್ಕೋಸ್ಕರನೇ ಅಲ್ವಾ. ನಮ್ಮನ್ನ ನಾವು ನೋಡ್ಕೊಂತೀವಿ, ಬಟ್ ಬೇರೆಯವ್ರಿಗೆ ಸಹಾಯ ಮಾಡೋದು ಈ ಸಂಸ್ಥೆ ಇರೋದೇ ಅದಕ್ಕೆ. ಹಾ, ಅದಕ್ಕೆ ಎಲ್ಲರೂ ಸೇರ್ಕೊಂಡು ನಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡಿದ್ರೆ ಎಲ್ಲರೂ ಓಕೆ ಅಂದ್ರು. ಇವತ್ತು ಫಿಕ್ಸ್ ಮಾಡ್ಕೊಂಡ ತಕ್ಷಣ ಎಲ್ಲರೂ ಒಬ್ಬೊಬ್ರು ಒಂದೊಂದು ಐಟಮ್ ತಂದು ಕೊಡ್ತೀವಿ ಅಂದ್ರು. ನಾನು ಏನು ಕೇಳಕ್ ಮುಂಚೆನೆ ಅವರೇ ಎಲ್ಲರೂ ದುಡ್ಡು ಸಹಿತ ಕೊಟ್ಬಿಡ್ತೀವಿ, ನೀನ್ ಏನಾದ್ರೂ ತಗೊಂಬಂದ್ ಕೊಡು ಅವ್ರಿಗೆ ಅಂತ ಅಂದ್ಬಿಟ್ರು. ಅದು ತುಂಬಾ ಖುಷಿ ಆಯ್ತು, ಎಲ್ಲರೂ ಬಂದ್ರು. ಇವ್ರಿಗೆ ಶತಾಯುಷಿ ಆಗಿದಾರಲ್ಲ, ಅದು ಇನ್ನ ಗ್ರೇಟ್. ನಾವ್ ಯಾರ್ದು ಕೇಳೇ ಇಲ್ಲ ಈ ನಡುವೆ ಎಲ್ಲ. ಶತಾಯುಷಿ ಅಂತಂದ್ರೆ ತುಂಬಾ ರೇರು. ಅವ್ರ ಮೊಮ್ಮಗಳು ಹಾ, ಅರ್ಧ ಶತಕ ಎಂಬತ್ತು ಅಥವಾ ತೊಂಬತ್ತರೊಳಗಡೆ. ಆದ್ರೆ ಈ ಏಜಲ್ಲೂ ಅಮ್ಮ ಹಿಂಗಿದ್ದಾಳಲ್ಲ, ಅದಕ್ಕೆ ಒಳ್ಳೆ ಗ್ರೇಟ್. ಇರ್ಲಿಲ್ಲ, ಇವಾಗ ಬುಕ್ ಮಾಡ್ಕೊಂಡು ಬಂದಿದೀವಲ್ಲ, ತುಂಬಾ ಖುಷಿ ಆಗ್ತಿದೆ. ನಾವು ಬರ್ಬೇಕಂದ್ರೆ ಬರ್ತಾ ಇರ್ಲಿಲ್ಲ, ಇವ್ರು ಯತೀಶ್ ಅವ್ರ ಕಾರಣ ಆದ್ರು ನಮ್ಗೆ. ಹಾ, ಅವರು ಹೇಳಿ ಎಲ್ಲ ಇದ್ ಮಾಡಿದ್ರು. ಅದಕ್ಕೆ ನಾವು ಇನ್ನೇನಾದ್ರೂ ಮಾಡ್ಬೇಕು ಅಂತಿದ್ವಿ.
మాట్లాడి నైట్ పడలేని మాట్లాడితే మాట్లాడు.